Hi friends, good morning. ಹೊರಟ್ವಿ ಇವತ್ತು ಅಮ್ಮ ಮನೆ. ಇವತ್ತೆಲ್ಲ ಮುಗೀತು, ಇಲ್ಲಿ ಪ್ರೋಗ್ರಾಮ್ ಎಲ್ಲ ಮುಗೀತು. ಇವಾಗ ಮನೆಗೆ ಹೊರಡ್ತೀವಿ. ಹಾಗೆ ಮನೆಗಲ್ಲ, ಮನೆಗೆ ಹೋಗ್ಬೇಕು ಇವತ್ತು ಆ್ಯಕ್ಚುಲಿ. ಸೊ ಹಾಗೆ ಇಲ್ಲಿ ನಮ್ಮ ಫ್ರೆಂಡ್ ಫ್ಯಾಮಿಲಿ ಒಬ್ಬರು ಕರೆದಿದ್ದಾರೆ, ಅವ್ರ ಮನೆಗೆ ಹೋಗಿ ಅಲ್ಲಿಂದ ಆಮೇಲೆ ಹೋಗಬೇಕು. ಸೊ ಮಧ್ಯಾಹ್ನದ ಮೇಲೆ ಆಗಿಬಿಡುತ್ತೆ. ಇಲ್ಲಿ ಬ್ರೇಕ್ಫಾಸ್ಟ್ ಆಯಿತು, ಇನ್ನು ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗಿ ಆಮೇಲೆ ಸ್ವಲ್ಪ ವೀಡಿಯೋ ಮಾಡೋಣ. ಆದರೆ ಎಲ್ಲ ಹೊರಟಿದ್ದಾರೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರು ನೋಡ್ತಾ ಇದ್ದೀರಾ ವೀಡಿಯೋಗಳನ್ನ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿಡಿಯೋ ಫುಲ್ ನೋಡಿ. Thank you for watching. ಮತ್ತೆ ನೆಕ್ಸ್ಟ್ ಮಾಡ್ತೀನಿ ವಿಡಿಯೋ, ನೋಡ್ತಾ ಇರಿ, ಮಿಸ್ ಮಾಡಬೇಡಿ. ಎಲ್ಲರೂ ಹೊರಟಿದ್ದೀವಿ. ತಮ್ಮನೂ ಬರ್ತಾರೆ ಅಲ್ಲಿಗೆ, ಅದಕ್ಕೆ ಅವ್ರ ಕಾರಲ್ಲೂ ಬರ್ತಾ ಇದ್ದೇನೆ. ನಾವು ನಮ್ಮ ಕಾರಲ್ಲಿ ಮಾಮೂಲಿ ಹೊರಟ್ವಿ. ಬರ್ತಾರೆ ಬರ್ತಾರೆ.
ಏನೇ
ಸರಿ, ಬರ್ತೀನಮ್ಮ. ಹೋಗಿ ಬರ್ತೀವಿ ಹೋಗಿ ಬರ್ತೀವಿ. ಬಾಯ್ ಬಾಯ್.
ಆ ಕಡೆ ಬಾರೆ.
ಹ್ಞೂ, ನೀನು ಈ ಕಡೆ ಹೋಗೆ. ಈ ಕಡೆ ಎಲ್ಲ ನೋಡಿ ಭತ್ತದ ನಾಟಿ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ಗದ್ದೆಗಳು ಎಷ್ಟು ಚೆನ್ನಾಗಿದೆ, ತೋಟ ಹಾಗೆ ಗ್ರೀನರಿ ಎಲ್ಲ.
ಮಳೆ ಇಲ್ಲ ಅದಕ್ಕೆ.
ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಭತ್ತದ ನಾಟಿ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ನೇಚರ್ ಎಲ್ಲ ಇಲ್ಲಿ.
ಒಂದು ಕುತ್ತಿಗೆ ನಾವು ಕೊಬ್ಬರಿ ಬೇಕು.
ಪಾರಿವಾಳ.
ಪಾರಿವಾಳ ಅಲ್ವೇ ಅದು,
ಕೊಕ್ರೆ, ವೈಟ್ ಕೊಕ್ರೆ ಏನಂತಾರೆ?
ವೈಟೇ ಅದು. ಚೆನ್ನಾಗಿದೆ.
ಕೊಕ್ರೆ ಅಂತಾರಲ್ಲ.
ನೀರು ನೋಡಿ ಇಲ್ಲಿ.
ಅದೇ ನದಿ ನೀರ್ ತರ ಬರುತ್ತೆ ಗದ್ದೆಗಳಿಗೆಲ್ಲ. ಇಲ್ಲಿ ಇದರಿಂದ ಗದ್ದೆಗಳಿಗೆಲ್ಲ ಹೋಗುತ್ತೆ ನೀರು, ತೋಟ ಗದ್ದೆಗಳಿಗೆಲ್ಲ.
ಈ ಕಡೆ ಒಳ್ಳೆ ನೀರು ಆಗೋದು.
ಹಳ್ಳಿ ಜೀವನ ಒಂದ್ ರೀತಿ ಚೆನ್ನಾಗಿರುತ್ತೆ, ಯಾವ್ದು ಟೆನ್ಷನ್. ಅಡಿಕೆ ತೋಟಗಳು, ಗದ್ದೆಗಳು ಜಾಸ್ತಿ. ಥರ ಟೆನ್ಷನ್ ಇಲ್ದಿರೋ ಜೀವನ ಅಂದ್ರೆ ಹಳ್ಳಿ ಜೀವನ. ನಮ್ಮ ಸಿಟಿ ಲೈಫ್ ತರ ಅಲ್ಲ.
ನೂರು ರೂಪಾಯಿ ದುಡ್ಡು ಐವತ್ತು ರೂಪಾಯಿ ತಂದಿರ್ತಾರೆ, ಐವತ್ತು ರೂಪಾಯಿ ತಿಂತಾರೆ ನಾವು ಅಲ್ವಾ?
ಇಲ್ಲಿ ಸಾವಿರ ರೂಪಾಯಿ ಇದ್ರೆ ಒಂದ್ ವಾರ ಹದಿನೈದು ದಿನ ತಿಂಗಳು ಮೇಂಟೈನ್ ಮಾಡ್ತಾರೆ.
ನಾವು ಒಂದು ಸಾವಿರ ರೂಪಾಯಿ ಒಂಬೈನೂರು ರೂಪಾಯಿ ಒಂದು ನೂರು ರೂಪಾಯಿ ಇಟ್ಕೊಂತೀವಿ.
ನಾವು ದಿನಕ್ಕೆ ಸಾವಿರ ಎರಡು ಸಾವಿರ ಇಡಬೇಕು. ಆ ರೀತಿ ಸಿಟಿ ಲೈಫು, ಸಿಟಿ ಖರ್ಚುಗಳು. ಹೌದಾ ಅಲ್ವಾ ಫ್ರೆಂಡ್ಸ್? ಕಾಮೆಂಟ್ ಮಾಡಿ ರೈಟ್ ಆರ್ ರಾಂಗ್ ಅಂತ. ಓಕೆ, ನಮ್ಮ ಫ್ಯಾಮಿಲಿ ಫ್ರೆಂಡ್ ಮನೆಗೆ ಬಂದ್ವಿ, ಭದ್ರಾವತಿ. ಬಟ್ ಏನಂದರೆ ನಮಗೆ ಜಾಸ್ತಿ ಫ್ಯಾಮಿಲಿ ಫ್ರೆಂಡ್ಸೇ ಜಾಸ್ತಿ, ನಮ್ಮ ರಿಲೇಟಿವ್ ಅನ್ನೋದಕ್ಕಿಂತ ಜಾಸ್ತಿ. ಹಾಯ್ ಇಂಚು, ಇಂಚು ಇಲ್ಲಿ, ಚಿನ್ನಿ ಇಲ್ಲಿ. Hi hi
hi,
ಅವನು ನೋಡಿ ತೀಟೆ ಸುಬ್ಬ ಇಲ್ಲಿದ್ದಾನೆ, ಏನೋ ಸೈಲೆಂಟಾಗಿ ನೋಡ್ತಾ ಇದ್ದಾನೆ.
ಹಾಯ್ ಸುಬ್ಬ, ಸಿದ್ದು ಸುಬ್ಬ ಅದು.
ಹೇಗಿದ್ಯಾ? ಚೆನ್ನಾಗಿದ್ದೀರಾ? ಹಾ, ಹೇಗಿದ್ಯಾ? ಚೆನ್ನಾಗಿದ್ದೀನಿ. ಬರ್ರಿ ಬರ್ರಿ. ಎಲ್ಲಿ ಪಿಳ್ಳೆಗಳು?
ಅದೆಲ್ರಿ ಕವರು?
ಹಾಯ್, ಇಲ್ಲಿ ಹಾಯ್ ಹೇಳು, ಹಾಯ್ ಹೇಳು. ಇಂಚು ಇಲ್ಲಿ ನೋಡು ಇಂಚರ. ಆಲ್ಬಮ್ಸ್ ಎಲ್ಲ ನೋಡಿಕೊಂಡು, ಮದುವೆ ಆಲ್ಬಮ್ಸು, ಮಕ್ಕಳ ಆಲ್ಬಮ್ಸ್ ಎಲ್ಲ ನೋಡಿದ್ವಿ. ಊಟ ಎಲ್ಲ ಆಯಿತು. Kebab, biryani, mutton sambar, chicken gravy, paratha, ಮುದ್ದೆ, ರೈಸು. ಮೈ ಗಾಡ್, ತಿನ್ನೋಕ್ಕಾಗಿಲ್ಲ ಬಿಸಿಲಲ್ಲಿ. ಸೊ ಎಲ್ಲ ಮುಗೀತು. ಬಾಯ್ ಹೇಳು ಇಂಚು, ಬಾಯ್ ಹೇಳು.
ಯಾರು?
ಯಾರಿಲ್ಲ, ಇದು ವಿಡಿಯೋ. ಬಾಯ್ ಹೇಳು.
ಇದು ಡಿಂಪುದು.
ಹ್ಞೂ
ಡಿಂಪು ಪಾಪ ಇದನ್ನು.
ಆಲ್ಬಮ್ ಫೋಟೋಸ್ ತೆಗಿತಾ ಇದ್ದಾರೆ.
ಅದೇ ಅದೇ ಅದೇ.
ಬಾಯ್ ಬಾಯ್ ಹೇಳು, ಬಾಯ್.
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 ಇಲ್ಲಿ ಹೇಳು.
ಅಲ್ಲಿ ಓ ಬಾಯ್ ಮಾಡು.
ಶೋ, ಇಲ್ಲಿ ನೋಡಿ, ಇಲ್ಲಿ ಇಂಚು.
ಓ ಗಡ್ಡಿ ಯಾರು?
ಸರಿ ಬರದ ಎಲ್ಲ ಮುಗೀತು.
ಇದು ತೆಂಗಿನಕಾಯಿ ಬಿಡ್ಸೋದು ಇದೇನಾ ರಾಜು? ತೆಂಗಿನಕಾಯಿ ಬಿಡ್ಸೋದಾ ಇದು?
ಹಾ, ಈ ಥರನೇ ಇರುತ್ತೆ.
ಎಲ್ಲ ಎಲ್ಲ ಇದು ತುಂಬಿಟ್ಟಿದ್ದಾರೆ, ಆಮೇಲೆ ಬಿಡ್ಸಕ್ಕಾಗೋದಿಲ್ಲ.
ಎಲ್ಲ ಮುಗೀತು, ಹೊರಡೋಣ.
ಮತ್ತೆ ಯಾರಿದು? ಮತ್ತೆ ಯಾರಿದು?
ಅಣ್ಣ ಕೇಳು, ಅಣ್ಣ ಹೆಸ್ರೇನು ಕೇಳು. ತೆಂಗಿನಕಾಯಿ ತಗೊಂಡೋಗ್ಲಿ ಅಂತ ಎರಡು ಮೂಟೆ ಇಟ್ಟಿದ್ದಾರೆ.
ಯಾಕೆ?
ಸಾಕಕ್ಕ ನೋಡಿ, ಇದೊಂದು ಮೂಟೆ, ಇದೊಂದು ಮೂಟೆ. ಏನಕ್ಕೆ ಇಷ್ಟೊಂದು ಕಾಯಿ ಅಲ್ವಾ?
ಟಾಪಲ್ಲಿ ಹಾಕೊಂಡು ನೀನಲ್ಲ.
ಬೇಡ. ಡಿಂಪು ಬಾಯ್ ಹೇಳು.
ಡಿಂಪು.
ಬಾಯ್.
ಏ ಸ್ವೀಟ್. ಹಬ್ಬ ಬೆಂಗಳೂರಿಗೆ ಬಂದ್ವಿ.
ನೈಸ್ ರೋಡ್ಗೆ ಹೋಗೋರ್ಗೆ ಹಿಂಗ್ ಹೋಗ್ತಾರಲ್ಲ, ಅದಕ್ಕೆ ಜಾಮ್ ಆಗಿರೋದು
ಎಷ್ಟು ಜಾಮ್ ಆಗಿದೆ. ಬೆಂಗಳೂರಿಗೆ ಬಂದರೆ ಸಾಕು, ಜಾಮ್ ಜಾಮ್ ಜಾಮ್, ಗುಲಾಬ್ ಜಾಮೂನ್ ಆಗೋಗ್ತೀವಿ. ಟ್ರಾಫಿಕಲ್ಲಿ ಜಾಮ್ ಜಾಮ್ ಗುಲಾಬ್ ಜಾಮೂನ್ ಆಗೋಗ್ತೀವಿ. ಅಷ್ಟು ಟ್ರಾಫಿಕ್ ಜಾಮ್ ಇರುತ್ತೆ.
ನೋಡಿ. ಲೆಫ್ಟ್ ಅಂತಾರಲ್ಲ ನೈಸ್ ರೋಡ್ ಹೋಗೋರು, ಅದಕ್ಕೆ ಜಾಮ್ ಆಗಿದೆ.
ಬರೀ ಸಿಟಿ ಒಳಗಡೆ ಎಂಟ್ರಿ ಆದ್ರೂ ಎರಡು ಅವರ್ ಬೇಕು ಒಳಗಡೆ ನಮ್ಮ ಏರಿಯಾಗೆ ಹೋಗುವಷ್ಟರಲ್ಲಿ. ಕೊನೆಗೆ ಬೆಂಗಳೂರು ರೀಚ್ ಆದ್ವಿ. ಎಲ್ಲ ಮುಗಿಸ್ಕೊಂಡು ಜಾಮ್ ಜಾಮ್ ಆಗೋಗಿದೆ, ಗುಲಾಬ್ ಜಾಮ್ ಥರ.
Thousand people people
ಒಟ್ಟಾಗೆ ಒಂದು ಫ್ರೀ.
ಮುಂದೋಗ್ತಾರೆ ಮಾಡ್.